ಏನು ಇವತ್ತು ಈ ದಿವಸ ನಾವು ಸಂಭ್ರಮಾಚರಣೆ ಮಾಡ್ತಿದ್ದೀವಿ ಸಂಭ್ರಮಾಚರಣೆ ಮಾಡ್ತಿದೀವಿ. ಉದ್ದೇಶ ಇರ್ಬೋದು ಸಣ್ಣ ಪುಟ್ಟ ಲೋಪದೋಷ, ಅದು ಸರ್ಕಾರದ ಸರಿಪಡಿಸ್ತಾರೆ ಅನ್ನೋ ನಂಬಿಕೆ ಕೂಡ ನಮ್ಮಲ್ಲಿದೆ. ಆದ್ರೆ ನಾವು ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟ ಏನಕ್ಕೆ ಈ ಮಾದಿಗ ಜನಾಂಗದ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲಾ ರಂಗದಲ್ಲೂ ಕೂಡ ನಾವು ತುಂಬಾ ವಂಚಿತರಾಗಿದ್ದೀವಿ. ಈ ವಂಚಿತರಾಗಿರ್ತಕ್ಕಂಥ ಒಂದು ವಿಚಾರವಾಗಿ ಮೂವತ್ತು ವರ್ಷ ಹೋರಾಟ ಸುದೀರ್ಘವಾಗಿ ಮಾಡ್ಕೊ ಬಂದಂತ ಸಂದರ್ಭದಲ್ಲಿ ಹಿಂದಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರನೇ ಎ ಜೆ ಸದಾಶಿವ ಆಯೋಗ ಕಮಿಷನ್ ಮಾಡಿತು. ಮತ್ತೆ ಆ ನಂತರ ನಾಗಮೋಹನ್ ನಾಗಮೋಹನ್ ದಾಸ್ ಕಮಿಷನ್ ಆಯೋಗನ ರಚನೆ ಮಾಡ್ತು. ಅದರಲ್ಲಿ ದತ್ತಾಂಶ ಸಿಕ್ಕಿಲ್ಲ ಅಂತೇಳಿ ಅದನ್ನ ನೆನೆಗುದಿಗಿಟ್ಕೊಂಡು ಮುನ್ ಮುಂದೆ ತಳ್ಳೋ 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 ಅಂತ ಮಾಡಿ ನಮ್ಗೆ ಅನ್ಯಾಯ ಮಾಡಿದ್ರು. ಆದ್ರೆ ಈ ಸರಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ದಿಟ್ಟ ನಿರ್ಧಾರ ತಕೊಂಡು ನಮ್ಮ ಹಿರಿಯ ನಾಯಕರಾದ ಕೆ ಎಚ್ ಮುನಿಯಪ್ಪ ಸಾಹೇಬ್ರ ನೇತೃತ್ವದ ಒಂದು ಮಾರ್ಗದರ್ಶನದಲ್ಲಿ ಒಂದು ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡಿದ್ರು. ತೀರ್ಮಾನ ತಕೊಂಡು ನಿನ್ನೆ ಹತ್ತೊಂಬತ್ತನೇ ತಾರೀಕು ನಿನ್ನೆ ಜಿಲ್ಲೆಯಾದ್ಯಂತ ನಾವು ಆ ಒಂದು ದೊಡ್ಡ ಹೋರಾಟ ಬೃಹತ್ ಹೋರಾಟಕ್ಕೆ ನಾವೆಲ್ಲ ಭಾಗವಹಿಸಿದ್ವು. ನಾವ್ ಯಾರು ಇಲ್ಲಿದ್ದೀವಿ ನಾವೆಲ್ಲ ಭಾಗವಹಿಸಿದ್ವು. ಸುಮಾರು ಈ ಜಿಲ್ಲೆಯಿಂದ ಇನ್ನೂರಿಂದ ಮುನ್ನೂರು ಜನ ನಾವು ಭಾಗವಹಿಸುವ ಮುಖೇನ ನಾವು ಕೂಡ ಈ ಒಳ ಮೀಸಲಾತಿ ಇವತ್ತು ಮಾಡೇ ಮಾಡುತ್ತೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿಹಿ ಸುದ್ದಿ ಕೊಡ್ತಾರೆ ನಮ್ಗೆ ಅಂತೇಳಿ ನಾವೆಲ್ಲ ಕಾದಿದ್ವಿ. ಆದ್ರೆ ರಾತ್ರಿ ಹತ್ತುವರೆ ಗಂಟೆನಲ್ಲಿ ಆ ಒಂದು ತೀರ್ಮಾನ ಎಲ್ಲ ಒಮ್ಮತದ ತೀರ್ಮಾನ ತಕೊಂಡು ಅವರು ಎಡಬಲ ಮಂತ್ರಿಗಳು ಅಥವಾ ಇನ್ನಿತರ ಶಾಸಕರುಗಳು ಎಲ್ಲರೂ ಕೂಡ ಒಂದು ಒಮ್ಮತ ತೀರ್ಮಾನಕ್ಕೆ ಬಂದು ಹತ್ತುವರೆ ನಮ್ಗೆ ನಿಮ್ಗೆ ಒಳ ಮೀಸಲಾತಿ ನಾವು ಕಲ್ಪಿಸಿದೀವಿ ಅಂತೇಳಿ ಮೂರು ಭಾಗ ಮಾಡಿದ್ದಾರೆ. ಏನು ವರದಿ ಪ್ರಕಾರ ಐದು ಭಾಗ ಮಾಡಿದ್ರು, ಎ ಬಿ ಸಿ ಡಿ ಅಂತ ಮಾಡಿದ್ರು. ಆದ್ರೆ ಇವಾಗ ನಿನ್ನೆ ನಡೆದಂತದ್ರಲ್ಲಿ ಮೂರು ಅಂದ್ರೆ ಮಾದಿಗ ಸಂಬಂಧ ಜಾತಿಗಳು ಒಂದು ಗುಂಪು, ವಲಯ ಸಂಬಂಧಿತ ಜಾತಿಗಳು ಒಂದು ಗುಂಪು, ಮತ್ತೆ ಬೋವಿ, ಲಂಬಾಣಿ, ಕೊರಚ, ಕೊರಮ, ಅಲೆಮಾರಿಗಳು ಐವತ್ತೊಂಬತ್ತು ಜಾತಿ ಏನಿದೆ ಅವ್ರದ್ದು ಒಂದು ಗುಂಪು. ಮೂರು ಗುಂಪು ಮಾಡಿ ಇದು ವಿಂಗಡಣೆ ಮಾಡಿ ನಿನ್ನೆ ಒಳ ಮೀಸಲಾತಿ ಕೊಡಕ್ಕೆ ಸಹಮತ.
ದಿನ ಕರ್ನಾಟಕ ಸರ್ಕಾರ ಮೀಸಲಾತಿಯನ್ನ ಪರಿಶಿಷ್ಟ ಜಾತಿಯಲ್ಲಿ ಬರುವ ನೂರ ಒಂದು ಜಾತಿಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ಜಾರಿಗೊಳಿಸುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ. ಆದ್ರೆ ಈಗ ಅದರ ಪ್ರಕಾರ ಮಾದಿಗ ಜನಾಂಗಕ್ಕೆ ಮಾದಿಗ ಮತ್ತು ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟು, ವಲಯ ಮತ್ತು ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟು, ಬೋವಿ, ಲಂಬಾಣಿ, ಕೊರಚ, ಕೊರ್ಮ ಮತ್ತೆ ಅಲಮಾರಿ ಸಮುದಾಯಗಳಿಗೆ ಐದು ಪರ್ಸೆಂಟ್ ಅಂತೇಳಿ ನಿನ್ನೆ ಸರ್ಕಾರ ಆಜ್ಞೆಯನ್ನು ಹೊರಡಿಸಿದೆ. ಅದು ಅಲ್ಲ, ಇನ್ನೂ ಆಗಿಲ್ಲ, ತೀರ್ಮಾನ ಮಾಡಿದೆ.
ತೀರ್ಮಾನ ತೀರ್ಮಾನ.
ಆದ್ರಿಂದ ಇವತ್ತು ಮಾದಿಗ ಸಮಾಜ ಕಳೆದ ಮೂವತ್ತು ವರ್ಷಗಳಿಂದ ಇಡೀ ರಾಜ್ಯಾದ್ಯಂತ ಹೋರಾಟಗಳನ್ನ ಮಾಡಿಕೊಂಡು ಎಷ್ಟೋ ಜನ ಅದರಲ್ಲಿ ಪ್ರಾಣವನ್ನ ತೆತ್ತಿದ್ದಾರೆ, ಎಷ್ಟೋ ಜನ ಹೋರಾಟ.
ಜೈ ಭೀಮ್, ಜೈ ಭೀಮ್.
ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಒಳ ಮೀಸಲಾತಿಗೆ, ಒಳ ಮೀಸಲಾತಿಗೆ, ನಾಗಮೋಹನ್ ದಾಸ್ ಆಯೋಗಕ್ಕೆ, ನಾಗಮೋಹನ್ ದಾಸ್ ಆಯೋಗಕ್ಕೆ.